Hi friends, welcome back to my YouTube channel. ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಇದು ಬಂದು ಹೋದ ವಾರದ ವೀಡಿಯೋ ಆಯಿತಾ, ಹಾಕಿರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ಅಂತ, ಹಂಗಾಗಿ ಇವತ್ತು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಬಂದು ಒಂದು ಅರಸೀಕೆರೆಯಲ್ಲಿ ಮದುವೆ ಇತ್ತು, ಅಲ್ಲಿ ಮದುವೆಗೆ ಅಂತ ಹೋಗಿದ್ವಿ ಆಯಿತಾ. ಮದುವೆ ಮುಗಿಸ್ಕೊಂಡು, ಆಲ್ರೆಡಿ ಮದುವೆ ಮುಗೀತು. ಮದುವೆ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಇಲ್ಲೇ ಒಂದು ಫಾಲ್ಸ್ ಇದೆ ನೋಡ್ಕೊಂಡು ಬರೋಣ ಬನ್ನಿ ಅಂತ ಕರೆದ್ರು. ಏಕೆಂದರೆ ನಾವು ಇದಕ್ಕಿಂತ 2 ಡೇಸ್ ಬ್ಯಾಕು ಇದಕ್ಕೆ ಹೋಗಿದ್ವಿ, ನಂಜನಗೂಡಿಗೆ ಹೋಗಿದ್ವಿ. ಅವತ್ತು ತೇಜು ಇರಲಿಲ್ಲ ನಮ್ಮ ಜೊತೆ. ನಂಜನಗೂಡು ಹೋಗಿದ್ವಿ, ಅವತ್ತು ತೇಜುನ ಕರ್ಕೊಂಡು ಹೋಗಿರ್ಲಿಲ್ಲ. ಹಂಗಾಗಿ ಹಸ್ಬೆಂಡು ಅವಳು ಇರಲಿಲ್ವಲ್ಲ ಅವತ್ತು, ಇವತ್ತು ಹೋಗೋಣ ಅಂತ ಇದು ಮಾಡು ಕಲ್ಕೆರೆ ಫಾಲ್ಸ್ ಅಂತ ಕರ್ಕೊಂಡು ಹೋದ್ರು. ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನ ಇದೆ, ಅದು ಅಲ್ಲಿ ಸ್ವಲ್ಪ ನೀರು ಬೀಳೋದ್ರಿಂದ ಫಾಲ್ಸ್ ಅಂತಾರೆ. ನಾವು ಮದುವೆಗೆ ಹೋಗಿದ್ವಿ ಅಲ್ವಾ, ಹಂಗೆ ಹೋದ್ವಿ. ನಿತ್ಯ ಪಾಪ ತುಂಬ ಸೆಕೆ ಅಂತ ಬಿಚ್ಚಾಕ್ಬಿಟ್ಲು. ನನಗೆ ಈ ಥರ ಅಂದರೆ ಇಲ್ಲಿ ನೆಕ್ಸ್ಟ್ ಬರುತ್ತೆ ನೋಡಿ, ಆ ಥರ ಪ್ಲೇಸ್ಗಳಂದರೆ ತುಂಬಾ ಇಷ್ಟ ಆಗುತ್ತೆ. ನಾವು ಹೋಗಿ ಬೀರೂರು, ಕಡೂರು ಆ ರೂಟು ಹೋದ್ವಿ. ನಾನು ನಂಜನಗೂಡು ಹೋಗಿದ್ದ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಆಯಿತಾ. ಬಟ್ ಅದರಲ್ಲಿ ಏನಾಯಿತು ಅಂದರೆ ಜಾಸ್ತಿ ನಿತ್ಯನೇ ಇದ್ಲು. ಆ ದೇವಸ್ಥಾನದೊಳಗೆ ನಿತ್ಯ ಓಡಾಡೋದು ಇದೇ ಇದ್ದಿದ್ದರಿಂದ ಯೂಟ್ಯೂಬ್ ಇದರಿಂದ ಕೆಲವೊಂದು ಇದಿರುತ್ತಲ್ವ ಪಾಲಿಸಿಗಳು, ಅದರಿಂದ ಆ ವಿಡಿಯೋನ ಡಿಲೀಟ್ ಮಾಡಿದ್ದಾರೆ. ಸೊ ಚೈಲ್ಡ್ ವಿಡಿಯೋ ಅಂತ ಅಂದ್ಬಿಟ್ಟು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಸೇರಿಸ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ತೇಜುಗಂತೂ ತುಂಬ ಖುಷಿ. ಅವಳೇನು ಅಂದ್ಕೊಂಡಿದ್ಲು ಅಂದರೆ ಫಾಲ್ಸ್ ಅಂದರೆ ಮಾಮೂಲಿ ಫಾಲ್ಸ್ ಎಲ್ಲ ದೊಡ್ಡ ದೊಡ್ಡದಾಗಿರುತ್ತಲ್ವ ಆ ಥರ ಅಂತ ಖುಷಿ ಪಟ್ಟಿದ್ಲು. ನಾವು ಆ್ಯಕ್ಚುಲಿ ಎಕ್ಸ್ಟ್ರಾ ಡ್ರೆಸ್ ಏನು ತೊಗೊಂಡೋಗಿರಲಿಲ್ಲ, ನಾವು ಹೋಗಿದ್ದು ಮದುವೆಗೆ. ನೋಡಿ ಎಲ್ಲರೂ ಮಧ್ಯೆಲ್ಲ ಈ ಥರ ಹೂಗಳಿದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮದುವೆಗೆ ಅಂತ ಹೋಗಿದ್ದಲ್ವ, ಅಲ್ಲಿ ಹೋಗ್ತಾ ಹೋಗಿ ನಮ್ಮ ಮನೆಯವರು ಹೆಂಗೆ ಇದ್ದಕ್ಕಿದ್ದಂಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ನಾವೇನೋ ಎಲ್ಲಿಗೋ ಅಂತ ಹೋಗಿರ್ತೀವಿ, ಅವ್ರು ಇನ್ನೆಲ್ಲೋ ಕರ್ಕೊಂಡು ಹೋಗ್ತಾರೆ, ಆ ಥರ ಆಗುತ್ತೆ. ಅಲ್ಲಿ ಅಂತ ಕಲ್ತಗೆರೆ ಫಾಲ್ಸ್ ಅಂತ ಅಲ್ಲಿಗೆ ಕರ್ಕೊಂಡು ಹೋದರು. ಆ್ಯಕ್ಚುಲಿ ಪ್ಲೇಸ್ ಮಾತ್ರ ಸೂಪರಾಗಿದೆ, ದೇವಸ್ಥಾನಗಳು ಚೆನ್ನಾಗಿದೆ. ಬಟ್ ಫಾಲ್ಸ್ ಅಂದರೆ ಮೇಂಟೈನ್ ಮಾಡಿಲ್ಲ ಅಲ್ಲಿ ಯಾರೂ, ಆ ಕ್ಲೀನೆನ್ಸ್ ಎಲ್ಲ ಮೇಂಟೈನ್ ಮಾಡಿಲ್ಲ. ಆ್ಯಕ್ಚುಲಿ ಅಲ್ಲಿ ಪೂಜೆ ಯಾರು ಮಾಡ್ತಾರೆ ಅವರು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ದೇವಸ್ಥಾನದ ಜಾಗ ಅಲ್ವಾ. ಜನಗಳು ಅಷ್ಟೇ, ನಾವು ಯಾವ್ದಾದ್ರು ಒಂದು ಜಾಗಕ್ಕೆ ಹೋದರೆ, ಈಗ ನಮ್ಮನೆ ಆದರೆ ನಾವು ಅಲ್ಲೇ ಎಲ್ಲ ಎಸ್ಕೊಳ್ಳಲ್ಲ ಅಲ್ವಾ, ಕ್ಲೀನಾಗಿ ಇಟ್ಕೋತೀವಿ. ಅಲ್ಲಿ ಹೋಗೋರು ಅಷ್ಟೇ ಜನಗಳು, ಅಲ್ಲಿಗೆ ಅಂತಲ್ಲ ಯಾವುದೇ ಒಂದು ಜಾಗಕ್ಕೆ ಹೋದ್ರೂ ನಮ್ಮದು ಅಂತಲೇ ಕೆಲವೊಂದು ಜವಾಬ್ದಾರಿಗಳಿರುತ್ತೆ. ಕವರ್ಗಳಲ್ಲೇ ಎಸೆಯೋದು, ನಾವು ಯೂಸ್ ಮಾಡಿದ ಬಟ್ಟೆ ಎಸೆಯೋದು, ಆ ಥರ ಎಲ್ಲ ಮಾಡಬಾರ್ದು. ಅದರಲ್ಲೂ ದೇವಸ್ಥಾನಗಳಿಗೆ ಹೋದಾಗ ಮಾಡಲೇಬಾರ್ದು ಅದನ್ನೆಲ್ಲ. ಅಲ್ಲೇ ಮಾಡ್ತಾರೆ ಅಂದರೆ ಫಾಲ್ಸಲ್ಲಿ ಸ್ನಾನ ಮಾಡಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಎಸೆದು ತುಂಬಾ ವರ್ಸ್ಟಾಗಿ ಗಲೀಜು ಮಾಡಿದ್ದಾರೆ ಜನಗಳಂತೂ. ಅದು ಯಾವಾಗ ಬುದ್ಧಿ ಕಲಿತಾರೋ ಜನಗಳು ಗೊತ್ತಿಲ್ಲ. ಅದರಿಂದ ಅಲ್ಲಿಗೆ ಹೋಗಿ ಅಲ್ಲಿ ಮೇಲೆ ಹತ್ತಿ ಫಾಲ್ಸ್ ಹತ್ರ ಹೋಗೋದಕ್ಕೆ ಒಂಥರ ಅನ್ನಿಸ್ತಿತ್ತು. ನಾನು ಮತ್ತು ನಿತ್ಯ ನೀರಿಗೆ ಹೋಗಲಿಲ್ಲ, ನನ್ನ ಹಸ್ಬೆಂಡು ಮತ್ತು ತೇಜು ಹೋಗಿ ಆಟ ಆಡಿದರು. ಪ್ಲೇಸ್ ಅಂತೂ ಎಕ್ಸ್ಟ್ರಾಡಿನರಿ ಆಗಿದೆ, ಸಖತ್ತಾಗಿದೆ. ನನಗೆ ಈ ಥರ ಸುತ್ತ ಮರಗಳು, ಮಧ್ಯದಲ್ಲಿ ಆ ತಂಪು ಗಾಳೀಲಿ ಹೋಗೋದಾದ್ರೆ ಮಜಾನೇ ಬೇರೆ. ನನಗೆ ತುಂಬಾ ಇಷ್ಟ. ನಾನು ಯಾವಾಗಲೂ ಹಸ್ಬೆಂಡ್ಗೆ ಹೇಳ್ತಿರ್ತೀನಿ, ಆ ಥರ ಜಾಗ ಇದಕ್ಕೆ ಹೋದಾಗ ನಂಗೆ ಹಿಂಗೆ ಇಷ್ಟ ಇಷ್ಟ ಅಂತ.
ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಕೂಡ ಚೆನ್ನಾಗಿದೆ. ಶಿವನ ದೇವಸ್ಥಾನ ಅಲ್ಲಿ ಇರೋದು ಅಂತ ಅನಿಸುತ್ತೆ. ನಾನು ಅಂದ್ಕೊಂಡೆ ಶಿವನ ದೇವಸ್ಥಾನ ಅಂತ. ಮತ್ತು ವೆಜ್ಜು ಶಿವನ ದೇವಸ್ಥಾನ ಫಾಲ್ಸ್ ಬೀಳೋ ಜಾಗದಲ್ಲಿರೋದು ವೆಜ್ಜು ಶಿವನ ದೇವಸ್ಥಾನ. ಈ ಕಡೆಗೆ ಬಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅದು ಕೂಡ ಚೆನ್ನಾಗಿದೆ. ಅಲ್ಲಿ ಬಂದು ನಾನ್ ವೆಜ್ ಮಾಡ್ತಾರೆ ಅಂತ ಅನಿಸುತ್ತೆ, ಅಲ್ಲೆಲ್ಲ ನಾನ್ ವೆಜ್ ಮಾಡ್ತಿದ್ರು. ನೋಡಿ, ಇದೇ ಆ ದೇವಸ್ಥಾನ, ಅದು ಕಲ್ತಗೆರೆ ಫಾಲ್ಸು. ಆ್ಯಕ್ಚುಲಿ ಪ್ಲೇಸು ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಬಟ್ ಆ ಫಾಲ್ಸ್ ನೀರು ಬೀಳೋ ಜಾಗದಲ್ಲಿ ಜನಗಳು ತುಂಬಾ ಗಲೀಜು ಮಾಡಿದ್ದಾರೆ ಅಷ್ಟೇ. ಬಟ್ ಸೂಪರಾಗಿದೆ ದೇವಸ್ಥಾನ, ಆ ಪ್ಲೇಸ್ ಎಲ್ಲ.
ಇದು ಬಂದು ದೇವಸ್ಥಾನ, ಅದು ಕಲ್ಕೆರೆ ಫಾಲ್ಸ್ ಹತ್ರ ಇದೆಯಲ್ಲ, ಅದು ಶಿವನ ದೇವಸ್ಥಾನ. ಇದು ದೇವಸ್ಥಾನ ಚಿಕ್ಕದಾಗಿ ಪುಟ್ಟವಾಗಿ ಚೆನ್ನಾಗಿದೆ ಆಯಿತಾ. ನೀರು ಅದು ನೀರು ರೀಲ್ಸಲ್ಲೆಲ್ಲ ಬರುತ್ತೆ ಆ ದೇವಸ್ಥಾನ, ನೋಡಿರ್ತೀರ ಎಲ್ಲರೂ. ಆ ರೀಲ್ಸು ಸಾರಿ ನೀರು ಮಧ್ಯದಲ್ಲಿರುತ್ತೆ. ಆ ಸೈಡು ದೇವರಿದೆ, ನಾವು ನೀರು ಮಧ್ಯದಲ್ಲಿ ಹೋಗಬೇಕು. ಚೆನ್ನಾಗಿದೆ ಪ್ಲೇಸ್, ಸೂಪರಾಗಿದೆ ನೋಡಿ. ಇದೆ ಆ ಪ್ಲೇಸು ಚೆನ್ನಾಗಿದೆ. ಇದ್ರ ಮೇಲ್ಗಡೆ ಅಂದರೆ ನೀರು ಬೀಳ್ತಿರುತ್ತಲ್ವ, ಅಲ್ಲಿ ಸ್ನಾನ ಮಾಡೋಕೆ ಹೋಗೋರು ಮತ್ತು ಆ ನೀರಲ್ಲಿ ಇದು ಮಾಡೋಕೆ ಹೋಗೋರು ತುಂಬಾ ಗಲೀಜು ಮಾಡಿಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಅಲ್ಲಿ ಕೆಳಗಡೆ ಚೆನ್ನಾಗಿದೆ ನೋಡಿ. ಇಲ್ಲಿ ಈ ಕಡೆ ಅಂತೂ ಮೇಲೆ ತುಂಬ ಗಲೀಜು ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ನಾವು ಫಾಲ್ಸ್ ಅಂದ್ಬಿಟ್ಟು ಡ್ರೆಸ್ ಎಲ್ಲ ತೊಗೊಂಡೋಗೋಣ ಅಂತ, ಎಕ್ಸ್ಟ್ರಾ ಪೇರ್ ಅಲ್ಲೇ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಎಷ್ಟು ಹೇಳಿದರು ಅಂದರೆ ಒಂದು ಟೀ ಶರ್ಟು ಒಂದು ಪ್ಯಾಂಟ್ಗೆ 750 ಹೇಳಿದರು. ಅದೇ ಕ್ವಾಲಿಟಿ ಆ ಥರದ್ದೇನಲ್ಲ, ಮಾಮೂಲಿ ಇಲ್ಲೆಲ್ಲ 100 ರುಪೀಸಿಗೆ ಸಿಗುತ್ತಲ್ಲ ಅದೇ. ಓಲಿ ಅವರು ಹೆಂಗಿದ್ರು ತೊಗೋತಾರೆ ಅಂತ ಒಂದು 100 ರುಪೀಸ್ ಎಕ್ಸ್ಟ್ರಾ ಹೇಳಿದರೆ ಅದೊಂಥರ. 750 ರುಪೀಸ್ ಅಂದರೆ ಯಾರು ತೊಗೋತಾರಲ್ವ. ನಾನು ಆ ಜಾಗನ ನೀರೇ ಇರಲಿಲ್ಲ ಅಲ್ಲಿ ನೋಡಿ, ಇಷ್ಟು ಗಲೀಜು ಮಾಡಿದ್ದಾರೆ ಅಂದರೆ. ಇದು ದೇವಸ್ಥಾನ ಅಂತ ಅಂದಮೇಲೆ ಅಲ್ಲಿ ಹೆಂಗಿರ್ಬೇಕಲ್ವ. ನಾವು ಹೋಗಿದ್ದೀವಿ ಅಂದರೆ ನಮ್ಮದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಲ್ಲೆಲ್ಲ ಕ್ಲೀನ್ ಇಟ್ಕೊಳ್ಳೋದು. ನೋಡಿ ಈ ಥರ ಇಷ್ಟು ತುಂಬ ವರ್ಸ್ಟಾಗಿ ಗಲೀಜಾಗಿತ್ತು. ನನಗೆ ಅಲ್ಲಿ ನೀರಿಗೆ ಇಳಿಯೋಕ್ಕೂ ಮನಸ್ಸು ಬರಲಿಲ್ಲ. ತೇಜು ತುಂಬ ಆಸೆ ಪಟ್ಟಿದ್ಲು ಅಂತ ಒಂದು 2 ಮಿನಿಟ್ಸ್ ಆಟ ಆಡಿಸಿದ್ವಿ ಅಷ್ಟೇ. ಅದಾದಮೇಲೆ ದೇವಸ್ಥಾನನ ನೋಡಿಕೊಂಡು ಅಲ್ಲಿಂದ ಬಂದ್ವಿ. ತೇಜು ನಮ್ಮ ಮನೆಯವರು ಒಂದು 2-3 ಮಿನಿಟ್ಸ್ ಅಷ್ಟೇ ಆಟ ಆಡಿದ್ದು, ಯಾಕೆಂದ್ರೆ ನೀರಿಲ್ಲ ಅಲ್ಲಿ. ಎಲ್ಲರೂ ಇದೊಂದೇ ನೀರು ಬೀಳೋ ಜಾಗದಲ್ಲೇ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ರು. ನಮ್ಮದು ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ ಅಲ್ಲಿಗೆ ದೇವಸ್ಥಾನದಕ್ಕೆ ಹೋಗೋದು, ನಾವು ಮದುವೆಗೆ ಅಂತ ಹೋಗಿದ್ದಲ್ವ. ಸೊ ಹಾಗಾಗಿ ಒಂದು ನಾವು ಫಸ್ಟೇ ಮನೆಯಲ್ಲೇ ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿದ್ರಿಂದ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಇವರು ಒಂದಿಬ್ಬರು ಒಂದು 2 ಮಿನಿಟ್ಸ್ ಆಟ ಆಡಿದರು. ಆಮೇಲೆ ಅಲ್ಲೇ ಬಂದು ಇದು ಶಿವನ ದೇವಸ್ಥಾನ ಕೆಳಗಿದೆ, ಇನ್ನು ಮೇಲ್ಗಡೆ ಬಂದು ಕಟ್ಟಿನ ಚಾಮುಂಡೇಶ್ವರಿನ ಚೌಡೇಶ್ವರಿನ ಅಂತ ಇದೆ, ಚೌಡಮ್ಮ, ಕಟ್ಟಿನ ಚೌಡಮ್ಮ ಅಂತ ದೇವರು, ಅದು ಕೂಡ ಚೆನ್ನಾಗಿದೆ. ಅಲ್ಲೆಲ್ಲ ನಾನ್ ವೆಜ್ ಮಾಡ್ತಿದ್ರು. ಸೊ ನಾವು ಹಂಗೆ ಸುಮ್ಮನೆ ಹೋಗ್ಬಿಟ್ಟು ಒಂದು ಕೈ ಮುಕ್ಕೊಂಡು ಬಂದುಬಿಟ್ವಿ, ಹೋಗಿದ್ವಲ್ವ ಅದಕ್ಕೆ. ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಅದ್ರ ಬಗ್ಗೆ ಏನಿಲ್ಲ, ಅದೇ ಕ್ಲೀನಿಂಗ್ ಇರಲಿಲ್ಲ ಅಷ್ಟೇ.
ಅಲ್ಲಿಂದ ಸೀದಾ ಮನೆಗೆ ಬರೋದು ಅಂತ ಪ್ಲ್ಯಾನ್ ಆಯಿತು. ಇಲ್ಲಾಂದರೆ ಚಿಕ್ಕಮಂಗ್ಳೂರಿಗೆ ಹೋಗಬೇಕು, ನನಗೆ ಮುಳ್ಳಯ್ಯನಗಿರಿ ಬೆಟ್ಟ ಅದನ್ನೆಲ್ಲ ನೋಡಬೇಕು ಆ ಹಿಮ ಬೀಳೋ ಟೈಮಲ್ಲಿ ಅಂತ ತುಂಬ ದಿನದ ಆಸೆ. ನನ್ನ ಹಸ್ಬೆಂಡ್ ಎಷ್ಟೋ ಸಲ ಚಿಕ್ಕಮಗಳೂರು ಅರ್ಧ ದೂರಕ್ಕೆ ಹೋಗಿ ವಾಪಸ್ ಕರ್ಕೊಂಡು ಬಂದಿದ್ದಾರೆ, ಆಯಿತಾ. ಈ ಸಲ ಹೋಗೋಣ ಹೋಗೋಣ ಅಂದರು, ಸರಿ ಅಂದ್ಕೊಂಡ್ವಿ. ಸ್ವಲ್ಪ ದೂರ ಮುಂದೆ ಬಂದಾಗ ಆ್ಯಕ್ಚುಲಿ ಅದು ಎಂಥದ್ದು ಕೆಮ್ಮಣ್ಣುಗುಂಡಿ, ಅದು ಒಂದೇ ಪ್ಲೇಸಲ್ಲಿರೋದು. ಕೆಮ್ಮಣ್ಣುಗುಂಡಿ ಇದರಲ್ಲೇ ಕೆಮ್ಮಣ್ಣುಗುಂಡಿಗೆ ಹೋಗೋಣ ಬಾ ಹಿಂಗೆ ಮುಂದೆ ಅಂತೇಳಿ ಕರ್ಕೊಂಡೋದ್ರು. ನಿಜವಾಗ್ಲೂ ಯಾರಿಗೆ ಈ ಮರ ಗಿಡ ಬೆಟ್ಟ ಗುಡ್ಡ ಇಷ್ಟ ಆಗುತ್ತೋ ಆ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಗೊತ್ತಾ. ಆ ನೇಚರ್ನ ಇಷ್ಟಪಡೋರಿಗೆ ಈ ಪ್ಲೇಸ್ ಸೂಪರಾಗಿ ಇಷ್ಟ ಆಗುತ್ತೆ. ಕೆಮ್ಮಣ್ಣುಗುಂಡಿ ಪ್ಲೇಸು ತುಂಬಾ ಚೆನ್ನಾಗಿತ್ತು. ನಾವೇನು ಕೆಮ್ಮಣ್ಣುಗುಂಡಿ ಆ ವ್ಯೂ ಪಾಯಿಂಟಿಗೇನು ಹೋಗಲಿಲ್ಲ, ಮತ್ತು ಆ ವ್ಯೂ ಪಾಯಿಂಟ್ ಹತ್ರನೇ ಹೋಗಿದ್ವಿ. ಅಲ್ಲಿ ಒಂದು ಪ್ರೈವೇಟ್ ಫಾಲ್ಸ್ ಇದೆ ಕೆಮ್ಮಣ್ಣುಗುಂಡಿ ಹತ್ರ. ಒಂದು ಪರ್ಸನ್ಗೆ 650 ಏನೋ ಪೇ ಮಾಡಿದರೆ ಆಟ ಆಡ್ಬೋದು. ನಾವು ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ತೊಗೊಂಡೋಗಿರಲಿಲ್ಲ. ಆ್ಯಕ್ಚುಲಿ ಟೈಮ್ ಆಗಿತ್ತು, ನಾವು ಯಾವುದೇ ಪ್ಲ್ಯಾನ್ ಮಾಡಿ ಹೋಗಿರ್ಲಿಲ್ವಲ್ಲ, ಅದಕ್ಕೆ ಇನ್ನೊಂದು ಸಲ ಬರೋಣ ಅಂದ್ಬಿಟ್ಟು ನಾವೇನು ಫಾಲ್ಸ್ ಹತ್ರಕ್ಕೆ ಹೋಗಲಿಲ್ಲ, ಪ್ರೈವೇಟ್ ಫಾಲ್ಸ್ ಹತ್ರಕ್ಕೆ. ಒಟ್ಟು ಆ ತುದಿ ಇರುತ್ತಲ್ಲ ಆ ಜಾಗದವರೆಗೂ ಹೋಗಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ಸೂಪರಾಗಿ ಕಳೆದ್ವಿ ಅವತ್ತಿನ ದಿನ ಅಂತೂ. ನಾವೇ ಹೋಗಿದ್ವಿ 4 ಜನನು, ದಾರೀಲಿ ಮಜವಾಗಿ ಆಟ ಆಡಿಕೊಂಡು ತುಂಬ ಚೆನ್ನಾಗಿದೆ. ನನಗೆ ಆ ಥರ ಗಿಡ ಮರ ಆ ಮರದ ನೆರಳು ಬೀಳೋ ರೋಡಲ್ಲಿ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವತ್ತಿನ ದಿನನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇದೆ ಕೆಮ್ಮಣ್ಣುಗುಂಡಿ ಜಾಗ ಇದು. ನೀವೇನಾದ್ರು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಅಲ್ಲೇ ಕೆಮ್ಮಣ್ಣುಗುಂಡಿಲಿ ಪ್ರೈವೇಟ್ ಫಾಲ್ಸ್ ಇದೆ. 650 or 700 ರುಪೀಸ್ನ ಪೇ ಮಾಡಿದರೆ ಅಲ್ಲೇ ಆಟ ಆಡ್ಬೋದು. ನಾವೇನು ಅಲ್ಲಿಗೆ ಹೋಗಲಿಲ್ಲ. ಅಲ್ಲಿಂದ ಕೆಮ್ಮಣ್ಣುಗುಂಡಿ ಇದೆಯಲ್ಲ ಪ್ಲೇಸ್ ವ್ಯೂ ಪಾಯಿಂಟು, ಅಲ್ಲಿಂದ ಅಲ್ಲಿಗೆ 2 ಕಿಲೋಮೀಟರು. ಅವ್ರದ್ದೇ ಆದಂಥ ಓನ್ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮದೇ ಓನ್ ವೆಹಿಕಲಲ್ಲಿ ಹೋಗೋಂಗಿಲ್ಲ, ಅವ್ರದ್ದೇ ಓನ್ ವೆಹಿಕಲಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೀವು ಫಾಲ್ಸಲ್ಲಿ ಬೇಕಾದ್ರೆ ಆಟ ಆಡ್ಬೋದು. ಅದು ತುಂಬ ಚೆನ್ನಾಗಿದೆಯಂತೆ. ನಾವು ಏನೋ ಪ್ಲ್ಯಾನ್ ಮಾಡಿ ಹೋಗಿಲ್ಲದೆ ಇರೋದ್ರಿಂದ ವಾಪಸ್ ಬಂದ್ವಿ. ನಾವು ಇನ್ನು ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಯಾವಾಗಲಾದ್ರು ಬರೋಣ ಅಂತ ಹೇಳ್ಬಿಟ್ಟು. ಪ್ಲೇಸ್ ಮಾತ್ರ ಸೂಪರಾಗಿದೆ. ಅದೇ ನೇಚರ್ ಇಷ್ಟಪಡೋರಿಗೆ ತುಂಬಾ ಇಷ್ಟ ಆಗುತ್ತೆ. ಅಲ್ಲೆಲ್ಲ ನೋಡಿ ನಮ್ಮ ಕಡೆ ಹಸುಗಳನ್ನ ಇಟ್ಕೊಂಡು ಮೇಯಿಸ್ಬೇಕು, ಅಲ್ಲಿ ಸುಮ್ಮನೆ ಬಿಟ್ಟರೆ ಬೆಟ್ಟದ ಮಧ್ಯದಲ್ಲೆಲ್ಲ ಮೇಯ್ಕೊಂಡು ಹೋಗ್ತಾ ಇದ್ದು. ಸೊ ನಾವು ಹಂಗೆ ಒಂದು ಸ್ವಲ್ಪ ದೂರ ಹೋಗಿ ಸುತ್ತಾಡಿಕೊಂಡು ವಾಪಸ್ ಬಂದ್ವಿ. ಬರ್ತಾ ಚಿಕ್ಕಮಂಗ್ಳೂರಿಗೆ ಹೋಗೋಣ ಅಂದರು ಹಸ್ಬೆಂಡು, ಹೋಗಿ ಅಲ್ಲೇ ಸ್ಟೇ ಮಾಡೋಣ ಅಂತ. ನನಗೆ ಆನ್ಲೈನ್ ಕ್ಲಾಸ್ ಎಲ್ಲ ಇದ್ದಿದ್ದರಿಂದ ಬೇಡ, ಆಮೇಲೆ ನಾನು ಎಕ್ಸ್ಟ್ರಾ ಇದು ಮ್ಯಾರಥಾನ್ ನಡೀತಿರೋದ್ರಿಂದ ಶೇಕ್ ಎಲ್ಲ ಅಪ್ಡೇಟ್ ಮಾಡ್ಬೇಕು ನಾನು, ನನಗೆ ಅದ್ರ ಚಿಂತೆ ಹೋಯ್ತಲ್ಲ ಇವತ್ತು ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ನಂದು ಆ್ಯಕ್ಚುಲಿ ರೆಸಿಪಿ ಕ್ಲಾಸ್ ಇತ್ತು ಅದು ಆಯಿತಾ. ರೆಸಿಪಿ ಮ್ಯಾರಥಾನ್ ಇದ್ದಾಗ ರೆಸಿಪಿ ಕ್ಲಾಸ್ ಮಾಡ್ತಾರೆ, ಅಂದರೆ ಹರ್ಬಲೈಫ್ ಪ್ರಾಡಕ್ಟ್ನ ಯೂಸ್ ಮಾಡಿ ಮಾಡಬೇಕು ಅಂತ. ನನಗೆ ಎಲ್ಲಿ ಮಿಸ್ ಆಗಿಬಿಡುತ್ತೋ ಅಂತ ಆಮೇಲೆ ಬೇಗ ಮನೆಗೆ ಬಂದು ನಾನು ಸೂಪ್ ಮಾಡಿದೆ ಆಯಿತಾ. Veg soup, mushroom, paneer, tomato, carrot, ಕೊತ್ತಂಬರಿ ಸೊಪ್ಪು, ಸ್ವೀಟ್ ಕಾರ್ನು ಯೂಸ್ ಮಾಡಿಕೊಂಡು ನಾನು ಇದನ್ನ ಮಾಡಿದ್ದೆ ಸೂಪ್ನ. ಸೂಪರಾಗಿತ್ತು. ಫಸ್ಟು ನೀರಿಗೆ ಸ್ವೀಟ್ ಕಾರ್ನು, ಟೊಮೊಟೊ ಮತ್ತು ಕ್ಯಾರೆಟು, ಮಶ್ರೂಮು, ಪನ್ನೀರು ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅದೊಂದು 80% ತರಕಾರಿ ಎಲ್ಲ ಬೇಯಿತು. ನೀವು ಬೇಕಾದ್ರೆ ಅದಕ್ಕೆ ಬೀನ್ಸು, ಬಟಾಣಿ ಎಲ್ಲ ಹಾಕೋಬೋದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಇದು ನೀರೆಲ್ಲ ಚೆನ್ನಾಗಿ ಕುದಿಬೇಕಾದ್ರೆ ಅದಕ್ಕೆ ನಾನು ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಪೆಪ್ಪರ್ ಪೌಡರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡ್ಬೋದು. ನನಗೆ 2 ಟೇಬಲ್ ಸ್ಪೂನಷ್ಟು ಬೇಕಾಯಿತು ಪೆಪ್ಪರ್ ಪೌಡರು. ಆ ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ನಾನು ಬಂದು ಎಲೆಕ್ಟ್ರಿಕಲ್ ಸ್ಟವಲ್ಲಿ ಮಾಡ್ತಾಯಿದ್ದೀನಿ. ಆಮೇಲೆ ಬಂದು ಇದನ್ನು ಕುದಿಯೋಕೆ ಇಟ್ಬಿಟ್ಟು ಅದು ಕುದಿಯೋಷ್ಟರಲ್ಲಿ ಪನ್ನೀರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿಬಿಟ್ಟು ತುಪ್ಪದಲ್ಲಿ ನಾನು ಪನ್ನೀರನ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಯಾವ ಥರ ರೋಸ್ಟ್ ಮಾಡ್ಕೋಬೇಕು ಅಂದರೆ ಅದು ಕ್ರಿಸ್ಪಿ ಬರಬೇಕು, ಆ ಥರ ರೋಸ್ಟ್ ಮಾಡಿ ಅದಕ್ಕೆ ಅದೇನು ತರಕಾರಿ ಎಲ್ಲ ಕುದ್ದಿರುತ್ತೆ ಅದಕ್ಕೆ ಹಾಕ್ಕೊಳ್ಳೋದು. ನಾನಿಲ್ಲಿ ಹರ್ಬಲೈಫ್ ಪ್ರಾಡಕ್ಟ್ನ ಯೂಸ್ ಮಾಡಿ ರೆಸಿಪಿ ಮಾಡ್ತಿರೋದ್ರಿಂದ ಫೈಬರ್ ಕಾಂಪ್ಲೆಕ್ಸು ಮತ್ತು ಲೆಮನ್ ಅಫ್ರೆಶ್ನ ಹಾಕಿದ್ದೆ. ಆ ಪನ್ನೀರು ಬಾಯಲ್ಲಿ ಸಿಗ್ತಾ ಇರುತ್ತಲ್ಲ, ಅದ್ರ ಮಧ್ಯದಲ್ಲಿ ಸೂಪರಾಗಿರುತ್ತೆ. ಸೂಪ್ ಅಂತೂ ಸೂಪರಾಗಿತ್ತು. ಸೂಪ್ ಜೊತೆಗೆ ನಾನು ಬೋಂಡನೂ ಕೂಡ ಮಾಡಿದ್ದೆ. ಇದು ಇವತ್ತಿನ ವ್ಲಾಗ್.